ರೈತರ ಹೋರಾಟಕ್ಕೆ ಜಯವಾಗಲಿ. ತೊಗರಿ ಖರೀದಿ ಕೇಂದ್ರಗಳು ಪ್ರಾರಂಭ ಮಾಡಬೇಕು.
ಸತತ ಎಂಟು ಹತ್ತು ತಿಂಗಳಿಂದ ಮಳೆ ಆಗಿ ಎಲ್ಲ ಬೆಳೆಗಳು ಹಾಳಾಗಿ ಹೋಗಿವೆ. ಆದರೆ ಸರ್ಕಾರದವರು ಇದರ ಬಗ್ಗೆ ಏನು ಚಿಂತನೆ ಮಾಡ್ತಾ ಇಲ್ಲ. ಆ ಅಧಿವೇಶನದಲ್ಲಿ ಆದರೂ ಸಹಿತ ಇದರ ಬಗ್ಗೆ ಯಾರೂ ಚಕಾರ ಎತ್ತಿಲ್ಲ. ಇದು ಬಹಳ ಬೇಜಾರು ಸಂಗತಿ ಅದ. ನಂತರ ಪರಿಹಾರ ವಿತರಣೆ ಏನು ಮಾಡ್ತಾ ಇದ್ದಾರ, ಒಬ್ರಿಗೆ ಎರಡು ಸಾವಿರ, ಒಬ್ರಿಗೆ ಮೂರು ಸಾವಿರ, ಒಬ್ರಿಗೆ ಐದು ಸಾವಿರ ರೂಪಾಯಿ ಹಾಕ್ತಾ ಇದ್ದಾರೆ. ಇದು ಯಾವ ಲೆಕ್ಕದ ನಮಗೆ ತಿಳಿಯದಾಗ್ಯದ. ನಾವು ಏನ್ರೇ ಹೋಗಿ ಯಾರಿಗಾರ ಕೇಳೋದು, ತಲಾಟಿಯವರು ಆಯ್ತು, ತಹಸೀಲ್ದಾರ್ ಆಯ್ತು, ಹಾರಿಕೆ ಹುತ್ತೆ ಕೊಡ್ತಾ ಇದ್ದಾರೆ. ಅದಕ್ಕೆ ನಮಗೇನು ಪರಿಹಾರ ಅವರಾಗೆ ಕುಂತ ಹೇಳಿದಾರೆ, ಎರಡು ಹೆಕ್ಟೇರ್ ರೊಕ್ಕ ಕೊಡ್ತೀವಿ ಅಂತೇಳಿ. ಒಂದು ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿ, ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಮಿನಿಮಮ್ ಹಾಕುವ. ನಮ್ಮ ಬೇಡಿಕೆ ಏನಿತ್ತಪ್ಪ ಅಂದ್ರೆ ಒಂದು ಎಕರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ರಿ ಅಂತಕ್ಕಂಥ ಹೋರಾಟ ನಾವು ಒಂದು ತಿಂಗಳು ಹಿಡಿದು ಮಾಡೀವಿ. ಅಕ್ಟೋಬರ್ ಎರಡನೇ ತಾರೀಕಿನಿಂದ ಹನ್ನೆರಡನೇ ತಾರೀಕು ತನಕ ಮಾಡಿ, ಹನ್ನೆರಡನೇ ತಾರೀಕು ಗುಲ್ಬರ್ಗ ಬಂದ್ ಮಾಡಿ ಮತ್ತೆ ಇಲ್ಲಿ ಸತತವಾಗಿ ಈಗ ಹತ್ತು ದಿನ ಕುಂತೀವಿ. ಇದರ ಬಗ್ಗೆ ಯಾರು ಎಮ್ ಎಲ್ ಎಗಳು, ಎಂ ಪಿಗಳು, ಸರ್ಕಾರದವರು, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರು ಯಾವುದೇ ಬಗ್ಗೆ ಇದರ ಬಗ್ಗೆ ಚಿಂತನೆ ಇಲ್ಲ. ಅದಕ್ಕಾಗಿ ಇವತ್ತು ನಾವು ಈ ಹೋರಾಟವನ್ನು ಮುಗಿಸ್ತಾ ಇದ್ದೀವಿ. ಮುಂದೆ ಒಂದು ವಾರದಲ್ಲಿ ಇದರ ಬಗ್ಗೆ ಏನಾದರೂ ಪರಿಹಾರ ಸಿಗದಿದ್ದರೆ ಮತ್ತೆ ಇದರ ಇದಕ್ಕಿಂತ ಹೆಚ್ಚಿನ ಹೋರಾಟ ಮಾಡ್ಲಿಕ್ಕೆ ನಾವು ವ್ಯವಸ್ಥೆ ಮಾಡ್ತೇವೆ ಅಂತಕ್ಕಂಥ ಮಾತು ಹೇಳ್ತಾ ಇದ್ದೀವಿ.
ಮತ್ತು ಸಂಯುಕ್ತ ಕರ್ನಾಟಕ ಹೋರಾಟ ವತಿಯಿಂದ ಏನು ಹತ್ತು ದಿನ ಪರ್ಯಂತ ನಿರಂತರವಾಗಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ದೆವು. ಇವತ್ತು ರಾಮ ಮಂದಿರ ಬಳಿ ರಸ್ತೆ ತಡೆ ಮೂಲಕ ಒಂದು ಹೋರಾಟ ಮಾಡಿ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮೂಲಕ ಒಂದು ಮನವಿ ಪತ್ರ ಕೊಟ್ಟಿವಿ. ಏನಪ್ಪಾ ಅಂದ್ರ ತೊಗರಿಗೆ ಏನಪ್ಪಾ ಅಂತಂದ್ರೆ ಇವತ್ತು ನಮಗ್ ಬೆಂಬಲ ಬೆಲೆ ಕೊಡ್ಬೇಕು, ಕಬ್ಬಿಗೆ ಏನಪ್ಪಾ ಅಂದ್ರೆ ಮೂರ್ ಸಾವಿರದ ಒಂದೂರ ಅರವತ್ತೈದು ಕೊಡ್ಬೇಕು, ಪರಿಹಾರ ಏನಪ್ಪಾ ಅಂತಂದ್ರೆ ತಕ್ಷಣ ಉಳಿದಂತ ಇನ್ನ ಎಂಟು ಸಾವಿರ ರೈತರಿಗೆ ತಕ್ಷಣ ಜಮಾ ಮಾಡ್ಬೇಕು ಅಂತಕ್ಕಂತ ಒಂದು ಮನವಿಯನ್ನ ಇವತ್ತು ಕೊಟ್ಟಿವಿ. ಆ ಮನವಿ ನಮಗೂ ಒಂದು ಎಂಟು ದಿನ ಕಾಲಾವಕಾಶ ಕೇಳಿವಿ. ಒಪ್ಪತ್ತಿಗೆ ಎಂಟು ದಿನದಲ್ಲಿ ಇದು ಏನಪ್ಪಾ ಅಂತಂದ್ರೆ ನಿರ್ಧಾರ ಮಾಡಿಲ್ಲ ಅಂತಂದ್ರ ಮತ್ತ ಪುನಃ ನಾವ್ ಏನಪ್ಪಾ ಅಂದ್ರೆ ಎಲ್ಲಾ ರೈತ ಮುಖಂಡರುಗಳು, ರೈತ ಸಂಘಟನೆಗಳು, ಎಲ್ಲಾ ಮುಖಂಡರುಗಳು ಕೂಡಿಕೊಂಡು ಅತಿ ಶೀಘ್ರದಲ್ಲಿ ಮತ್ತೇನಪ್ಪಾ ಅಂತಂದ್ರೆ ಬಂದ್ ಮಾಡಂತ ವ್ಯವಸ್ಥೆ ನಾವು ನಮ್ಮ ಸಂಯುಕ್ತ ಹೋರಾಟ ಸಮಿತಿಯಿಂದ ಮಾಡ್ಲಾತ್ತೀವಿ. ಸರ್, ಇವತ್ತು ಹೋರಾಟ ಅಂತ ಮಾಡ್ಲಾಕತ್ತೀವಿ ಅಂದ್ರೆ ತಾತ್ಕಾಲಿಕ ಇವತ್ತು ಹತ್ತನೇ ದಿನಕ್ಕೆ ನಾವು ಇದು ಮಾಡ್ಲತ್ತೀವಿ. ಮುಂದವ್ರನ್ನ ಮನವಿ ಪುರಸ್ಕಾರ ಮಾಡಿಲ್ಲಪ್ಪ ಅಂತಂದ್ರೆ ಮತ್ತೆ ಮುಂದೆ ನಾವು ಕಂಟಿನ್ಯೂ ಮಾಡೋರಿ. ಆಗ್ರಹಕ್ಕೇನ್ ಸರ್, ನಮಗ್ ಬೆಂಬಲ ಬೆಲೆ ಕೊಡ್ಬೇಕು, ಕಬ್ಬಿಗೆ ಮೂರ್ ಸಾವಿರದ ಒಂದೂರ ಅರವತ್ತೈದು ಘೋಷಣೆ ಮಾಡ್ರೆ ಅದು ಕೊಡ್ಬೇಕು, ಪರಿಹಾರ ಕೊಡ್ಬೇಕು. ಇನ್ನ ರೈತರ ಬಗ್ಗೆ ಅಪದೂಪ ಹೇಳಿಕೆ ಕೊಟ್ಟಂತ ಭೀಮರಾವ್ ಫುಡ್ ಅವರು ಅವ್ರಿಗೆ ಏನಪ್ಪಾ ಅಂದ್ರೆ ಅಮಾನತ್ ಮಾಡ್ಬೇಕಂತ ನಾವು ಮನವಿ ಮಾಡ್ಕೊಳತ್ತೀವಿ. ಈ ಅಧಿಕಾರಿಗಳಿಗೆ, ರಾಜಕಾರಣಿಗಳಿಗೆ ಏನ್ ಸಿಂಗಾಪುರ ಸಿಂಗಾಪುರದಾಗ್ನು ಇಲ್ಲ, ಇದು ಏನ್ ಬಾಂಗ್ಲಾದೇಶದಾಗ ಇದ್ದಂಗ ಕಾಣ್ಲಾಕತ್ತದ ಅವ್ರಿಗೆ. ಇಲ್ಲಿ ರಾಜಕಾರಣಿಗಳು ಹೆಂಗಾರ ಗೊತ್ತೇ ಇರಲ್ರಿ.